So guys, welcome back with another videos. ನಾನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಲೈವ್ ಅಪ್ಡೇಟ್ಗಳು ಸಿಕ್ಕಿದೆ, ಅದು ಕೂಡ ಇವತ್ತಿನ ಎಪಿಸೋಡ್ ಸಂಬಂಧಪಟ್ಟಂಗೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಇವತ್ತಿನ ಎಪಿಸೋಡ್ ಸೇವಿಂಗ್ ಆರ್ಡರ್ ಯಾವ ಥರ ಇರುತ್ತಪ್ಪ ಅಂದರೆ, ಫಸ್ಟ್ ಇವತ್ತು ಭವ್ಯಗೌಡರು ಸೇವ್ ಆಗ್ತಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ವಾರ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಜೊತೆಗೆ ಒಂದು ಟಾಸ್ಕಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ತುಂಬ ಚೆನ್ನಾಗಿ ಟಾಸ್ಕ್ನ ಕಂಪ್ಲೀಟ್ ಮಾಡಿ ಈ ಟೀಮ್ ಗೆಲ್ಲೋದಕ್ಕೆ ಅವ್ರ ಮೇನ್ ಪಾತ್ರ ಕೂಡ ವಹಿಸ್ತಾರೆ. ಸೊ ಅವರು ಫಸ್ಟ್ ಸೇವ್ ಆಗಿರುವಂಥದ್ದು. ಇನ್ನು ಸೆಕೆಂಡ್ ಸೇವ್ ಯಾರಪ್ಪ ಅಂದರೆ ಶೋಭಾ ಶೆಟ್ಟಿ ಅವರು. ಫಸ್ಟ್ ವಾರ ಸಖತ್ತಾಗಿ ಧಮಕ ಮಾಡಿದ್ರು, ಒಳ್ಳೆ ಫ್ಯಾನ್ ಬೇಸ್ ಕೂಡ ಇದೆ. ಬಟ್ ಏನಪ್ಪ ಅಂದರೆ ಈ ವಾರ ಅಂತ ಹೈಲೈಟಾಗಿ ಕಾಣಿಸ್ಕೊಳ್ಳಿಲ್ಲ. ಅದಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ ಇಲ್ಲಿ ನಮ್ಮ ರಾಜ ಮತ್ತು ಯುವರಾಣಿ ಅವರಿಬ್ಬರದೇ ತುಂಬ ಕತೆಗಳು ನಡೀತು. ಹಾಗಾಗಿ ತುಂಬ ಜನಕ್ಕೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡೋದಕ್ಕೆ ಒಂದು ಆಪರ್ಚುನಿಟಿ ಮಿಸ್ ಆಯಿತು ಅಂತ ಹೇಳ್ಬೋದು. ಸೊ ಹಾಗಾಗಿ ಇವ್ರದ್ದು ಸ್ವಲ್ಪ ಆ ಕಡೆ ಈ ಕಡೆ ಹೋದಂಗೂ ಕಾಣಿಸ್ತಿತ್ತು ಈ ವಾರ. ಸ್ಟಿಲ್ ಇವತ್ತು ಎಪಿಸೋಡಲ್ಲಿ ಎರಡನೇ ಸ್ಪರ್ಧೆಗೆ ಸೇವ್ ಆಗಿದ್ದಾರೆ. ಇದಾದಮೇಲೆ ಮೂರನೇ ಸ್ಪರ್ಧೆಗೆ ಸೇವ್ ಆಗಿರೋದು ಯಾರಪ್ಪ ಅಂದರೆ ಚೈತ್ರ ಕುಂದಾಪುರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸುದೀಪ್ ಅಣ್ಣ ಸಖತ್ ಕ್ಲಾಸ್ ತಗೋತಾರೆ ಚೈತ್ರ ಅವ್ರಿಗೆ. ಅದಾದಮೇಲೆ ಬಿಗ್ ಬಾಸ್ ಕೂಡ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಇದಾದಮೇಲೆ ನೀವು ಅಬ್ಸರ್ವ್ ಮಾಡಬೇಕು ಒಂದು ವಿಷಯ ಏನಪ್ಪ ಅಂದರೆ, ಸಿಕ್ಕಾಪಟ್ಟೆ ಡಲ್ಲಾಗಿ ಕೂತ್ಕೋತಿದ್ರು, ಗಿವ್ ಅಪ್ ಮಾಡಿಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ವಿ. ಅವರೇ ಹೋಗ್ತಾರೆ ಅಂತ ಕೂಡ ಅನ್ಕೋತಿದ್ವಿ. ಅಂಥ ಟೈಮಲ್ಲಿ ಸಖತ್ತಾಗಿ ಬೌನ್ಸ್ ಬ್ಯಾಕ್ ಮಾಡಿದ್ರು. ಅವ್ರು ಬೌನ್ಸ್ ಬ್ಯಾಕ್ ಮಾಡೋದಕ್ಕೆ ಅಸ್ತ್ರವಾಗಿ ಯೂಸ್ ಮಾಡ್ಕೊಳ್ಳೋದು ಅವರ ಮಾತು. ಆ್ಯಕ್ಚುಲಿ ಅವ್ರು ಇರೋದೇ ಅವ್ರ ಮಾತಿಂದ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಏನಪ್ಪ ಅಂದರೆ ಕೆಲವೊಂದು ಕಡೆ ಅವ್ರಿಗೆ ಆ ಸ್ಟ್ರೆಂತ್ ಆ ಮಾತಾದರೂ ಕೂಡ ಇನ್ನೊಂದು ಕಡೆ ಅವ್ರ ವೀಕ್ನೆಸ್ ಕೂಡ ಮಾತೆ. ತುಂಬ ಜನಕ್ಕೆ ಒಂದು ಕಡೆ ಚೈತ್ರ ಕುಂದಾಪುರ ವಾಯ್ಸ್ ರೈಸ್ ಮಾಡುವಂಥದ್ದು, ಖಡಕ್ಕಾಗಿ ಮಾತಾಡುವಂಥದ್ದು, ಎಲ್ಲನೂ ಕೂಡ ಡಾಮಿನೇಟ್ ಮಾಡುವಂಥದ್ದು ವಾಯ್ಸಲ್ಲಿ, ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಇನ್ನೊಂದು ಕಡೆ ಇವರ ಮಾತುಗಳು ಟಾಸ್ಕ್ ಅಂತ ಬಂದಾಗ ಏನೋ ಒಂದು ನಡೀತಿರ್ಬೇಕಾದ್ರೆ ತುಂಬ ಇರಿಟೇಟ್ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಇನ್ನೊಬ್ರು ಹೇಳಿದಾಗ ಸ್ಟಾಪ್ ಮಾಡಿದಾಗ ಸ್ಟಾಪ್ ಮಾಡಲ್ಲ, ಒಂದು ಸಲ ಶುರು ಮಾಡಿದ್ರೆ ಕಂಟಿನ್ಯೂಸ್ ಹೋಗ್ತಾ ಇರುತ್ತೆ ಬುಲೆಟ್ ಟ್ರೈನ್ ಥರ. ಹಾಗಾಗಿ ಅದೊಂದು ಸ್ವಲ್ಪ ಇರಿಟೇಟಿಂಗ್ ಕೂಡ ಆಗುತ್ತೆ. ಸೊ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಒಂದೇ ಆಗಿದೆ. ಸೊ ಅವರು ಇವಾಗ ಸೇವ್ ಆಗಿದ್ದಾರೆ, ಸಖತ್ ಕಮ್ಬ್ಯಾಕ್ ಕೂಡ ಮಾಡ್ತಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ. ಆ್ಯಂಡ್ ಇದಾದಮೇಲೆ ಬಾಟಮ್ 2 ಅಲ್ಲಿ ಶಿಶಿರ್ ಮತ್ತು ಐಶ್ವರ್ಯ ಇರುವಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಶಿಶಿರ್ ಅವ್ರಿಗೆ ಸ್ವಲ್ಪ ಬಿಸಿ ಮುಟ್ಟಿಸುವಂಥ ಕೆಲಸ ನಡೀತಿದೆ ಅಂತ. ನಿಮಗೆಲ್ಲ ಗೊತ್ತಿರುವ ಹಾಗೆ ಒಬ್ಬ ಸ್ಟ್ರಾಂಗ್ ಸ್ಪರ್ಧಿ ಸ್ವಲ್ಪ ವೀಕಾಗಿ ಕಾಣಿಸ್ಕೊತಿದ್ದಾರೆ ಅಂದರೆ ಅವ್ರನ್ನ ಬಾಟಮ್ ತೊಗೊಬಂದು ಸ್ವಲ್ಪ ಓಪನ್ ಅಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಒಂದು ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಇಂಡೈರೆಕ್ಟಾಗಿ ಅಂತ ಕೂಡ ಅರ್ಥ ಮಾಡ್ಕೋಬೇಕು ನಾವು. ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಶಿಶಿರ್ ಅವ್ರಿಗೆ ಹೋದ ವಾರದಿಂದ ಕ್ಲಾಸ್ ಶುರುವಾಗಿದೆ. ಇವಾಗ ಅರ್ಥ ಮಾಡ್ಕೊಳ್ಳಿ ಅಂದರೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಶಿಶಿರ್ ಆಚೆ ಬರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ ನೀವೆಲ್ಲ ಅಬ್ಸರ್ವ್ ಮಾಡಿ, ಅನುಷಂಗ ಆಗ್ಬೋದು, ಧರ್ಮಕೀರ್ತಿ ಅವ್ರಿಗಾಗ್ಬೋದು, ಸ್ವಲ್ಪ ಲಾಸ್ಟ್ ಲಾಸ್ಟ್ ಬಂದು ಸೇವ್ ಮಾಡೋಂಥದ್ದು, ಜೊತೆ ಕ್ಲಾಸ್ ತೊಗೊಳೋದು ಮಾಡ್ತಾನೆ ಬರ್ತಾಯಿದ್ರು. ಓಪನ್ ಅಪ್ ಆಗ್ತಾರೆ, ಸ್ವಲ್ಪ ಬಿಗ್ ಬಾಸ್ಗೆ ಏನು ಬೇಕಾದ್ರೂ ಮಾಡ್ತಾರೆ ಅಂತ. ಬಟ್ ಅದು ವರ್ಕೌಟ್ ಆಗಿಲ್ಲ. ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿದ್ರು. ಅವ್ರಿಗಿಂತ ಬೇರೆ ವೀಕಾಗಿ ಕಾಣಿಸಿದ್ರು ಕೂಡ ವೋಟಿಂಗ್ ಇವ್ರದೇ ಜಾಸ್ತಿ ಇದ್ದರೂ ಕೂಡ ಸ್ಟಿಲ್ ಏನು ಮಾಡಿದ್ರು ಅಂದರೆ ಆಚೆ ಕಳಿಸ್ಬಿಟ್ಟು ಅವ್ರನ್ನ ಬೇರೆಯವ್ರನ್ನ ಇಟ್ಕೊಂಡಿದ್ದಾರೆ. ಯಾಕಂದರೆ ಬಿಗ್ ಬಾಸ್ಗೆ ಏನು ಬೇಕು ಅದು ಮಾತ್ರ ಆಟ ಆಡಿದ್ರೆ ಮಾತ್ರ ಅಲ್ಲಿ ಇಟ್ಕೋತಾರೆ, ಇಲ್ಲಾಂದರೆ ಆಚೆ ಕಳಿಸುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದ್ರ ತಕ್ಕಂತೆ ಈ ಸೀಸನ್ ಹೋಗ್ತಿರುವಂಥದ್ದು. ಇಲ್ಲಿ ಶಿಶಿರ್ ಅವರು ಸ್ವಲ್ಪ ಎಚ್ಚರಿಸ್ಕೋಬೇಕಾಗುತ್ತೆ. ಯಾಕಂದರೆ ತುಂಬ ಒಳ್ಳೆ ಸಪೋರ್ಟ್ ಇದೆ ಹೊರಗಡೆ, ಒಂದು ತುಂಬ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಕೂಡ ಇದೆ. ಆ್ಯಂಡ್ ಇಲ್ಲಿ ಅವರ ಒಂದು ಒಳ್ಳೆತನ ಏನಿದೆ ಅದು ಕೂಡ ತುಂಬ ಸಲ ಹೈಲೈಟ್ ಆಗಿ ಕೂಡ ಆಗಿದೆ. ನನಗೆ ಪರ್ಸನಲ್ ಅವ್ರಲ್ಲಿ ಇಷ್ಟ ಆಗುವಂಥ ಒಂದು ವಿಷಯ ಏನಪ್ಪ ಅಂದರೆ, ಬೇರೆ ನೋವುಗಳಿಗೆ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ. ಬಟ್ ಇಲ್ಲಿ ಅವ್ರು ಮಾಡ್ಕೊಂಡು ತಪ್ಪೇನಪ್ಪ ಅಂದರೆ ಒಂದೇ ಕಡೆ ಇದ್ದಾರೆ, ಜೊತೆಗೆ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಹೈಲೈಟ್ ಆಗೋ ರೀತಿ ಕಾಣಿಸ್ಕೋತಿಲ್ಲ. ಅದ್ರ ಜೊತೆಗೆ ಎಲ್ಲರ ತಕ್ಕಂತೆ ಒಂದು ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಪ್ರಾಬ್ಲಮ್ ಏನಪ್ಪ ಅಂದರೆ ಹೈಲೈಟ್ ಆಗೋ ರೀತಿ ಮಾಡ್ತಿಲ್ಲ. ಇದ್ರ ಜೊತೆಗೆ ಫಿಸಿಕಲಿ ಅಂತ ಬಂದಾಗ ಸ್ಟ್ರಾಂಗಾಗಿ ಕಾಣಿಸ್ಕೋತಿಲ್ಲ. ಸೊ ಇನ್ನು ಮುಂದಾದರೂ ಸ್ವಲ್ಪ ಅವರು ಆ್ಯಕ್ಟಿವ್ ಆಗಿ ಹೈಲೈಟ್ ಆಗೋ ರೀತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದಿಷ್ಟು ಜನಗಳ ಜೊತೆ ಅಲ್ಲೇ ಕೂತಿದ್ದಾರೆ, ಅದು ವರ್ಕೌಟ್ ಆಗಲ್ಲ, ಮುಂದೆ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಬೇಗ ಇವರು ಎಚ್ಚರಿಸ್ಕೊಂಡ್ರೆ ಒಳ್ಳೆಯದು. ಇದಾದಮೇಲೆ ಐಶ್ವರ್ಯ. ಇನ್ಫ್ಯಾಕ್ಟ್ ಐಶ್ವರ್ಯ ಅವ್ರ ಬಗ್ಗೆ ಏನು ಹೇಳಬೇಕು ಅಂದರೆ ಗೊತ್ತಾಗಲ್ಲ ಕೆಲವೊಂದು ಸಲ. ಇನ್ಫ್ಯಾಕ್ಟ್ ನಾನು ಅವರ ವೀಡಿಯೋಗಳನ್ನ ಎಪಿಸೋಡ್ ನೋಡ್ತಿರ್ಬೇಕಾದ್ರೆ, ಅವ್ರ ಮಾತುಗಳನ್ನ ಕೇಳ್ತಿರ್ಬೇಕಾದ್ರೆ ನಂಗೆ ಒಂದು ಅನಿಸುತ್ತೆ, ಐಶ್ವರ್ಯ ಒಳ್ಳೆ ಹುಡುಗಿ, ಆದರೆ ಕೆಲವೊಬ್ಬರ ಬಗ್ಗೆ ಒಂದು ಕಂಪ್ಲೇಂಟ್ಗಳನ್ನ ಮಾಡ್ತಾರೆ, ಓಕೆನಾ. ಆ ಕಂಪ್ಲೇಂಟ್ ಏನಂದರೆ, ನೀವೆಲ್ಲ ಟಾರ್ಗೆಟ್ ಮಾಡಿ ನಮ್ಮ ನಾಮಿನೇಟ್ ಮಾಡಿದ್ರಿ, ಕಳಪೆ ಕೊಟ್ರಿ, ಈ ಥರ ಎಲ್ಲ ಮಾಡ್ತಿದ್ದೀರಾ, ಗ್ರೂಪಿಸಮ್ ಮಾಡ್ತೀರಾ ಅಂತ ಕ್ವಶನ್ ಮಾಡ್ತಾರೆ. ಗುಡ್, ತಪ್ಪಿಲ್ಲ. ಆದರೆ ಅದೇ ತಪ್ಪನ್ನ ನೀವು ಹೆಂಗೆ ಮಾಡ್ತೀರಾ ಅಂತ ಅರ್ಥ ಆಗ್ತಿಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೋಕ್ಷಿತ, ಶಿಶಿರ್, ಐಶು ಮೂರು ಜನ ಮಾತಾಡ್ತಿರ್ಬೇಕಾದ್ರೆ ಐಶ್ವರ್ಯ ಹೇಳುವಂಥದ್ದು ಏನಪ್ಪ ಅಂದರೆ, ನಾವು ಗ್ರೂಪ್ ಮಾಡ್ಕೊಳ್ಳೋಣ, ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಾ ಹೋಗೋಣ, ಎಲ್ಲರನ್ನೂ ಒಂದೊಂದು ಕಳಿಸ್ತಾ ಹೋಗೋಣ, ನಾವು ಒಗ್ಗಟ್ಟಾಗಿರೋಣ, ನಾವು ಲಾಸ್ಟಿಗೆ ಬಂದು ಇರೋಣ, ಈ ಥರ ಪ್ಲ್ಯಾನ್ ಮಾಡ್ಕೋತಾರೆ. ಸೊ ಇದೆಲ್ಲ ತಪ್ಪಲ್ವಾ? ನೀವೇ ಹೇಳ್ತಿದ್ದೀರಾ ಬೇರೆಯವರು ಈ ಥರ ಮಾಡ್ತಿರೋದು ತಪ್ಪು ಅಂತ, ಬಟ್ ಅದೇ ಕೆಲಸ ನೀವು ಹೇಗೆ ಮಾಡ್ತಿದ್ದೀರಾ ಅರ್ಥ ಆಗಲ್ಲ. ಸೊ ಇಲ್ಲಿ ಐಶ್ವರ್ಯ ಅವರು ಏನೂ ಕಾಂಟ್ರಿಬ್ಯೂಷನ್ ಅಂತ ದೊಡ್ಡ ಮಟ್ಟಕ್ಕೆ ಬರ್ತಿಲ್ಲ ಅಂತ ಅನ್ಸುತ್ತೆ ಐಶ್ವರ್ಯ ಅವ್ರ ಕಡೆಯಿಂದ. ಹಾಗಾಗಿ ಇವಾಗ ಅವ್ರನ್ನ ಕಳಿಸುವಂಥ ಸಂದರ್ಭ ಬಂದಿತ್ತು. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಏನಪ್ಪ ಅಂದರೆ, ನಿಮಗೆ ಬೆಳಗ್ಗೆ ಕೂಡ ಗೊತ್ತಾಗಿದೆ ಪ್ರೊಮೋ ನೋಡಿ, ಶೋಭಾ ಶೆಟ್ಟಿ ಅವರು I quit big boss ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಿರುವಂಥದ್ದು. ಸೊ ನಾನು ಬಿಗ್ ಬಾಸ್ನ ಬಿಡ್ತೀನಿ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ. ಈ ವಿಷಯಕ್ಕೆ ಸುದೀಪಣ್ಣ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ, ರಿಯಾಕ್ಟ್ ಮಾಡ್ತಿದ್ದಾರಂತೆ. ಅದು ಕೂಡ ನೀವು ಬೆಳಗ್ಗೆ ಪ್ರೊಮೋದಲ್ಲಿ ಕೂಡ ನೋಡಿದ್ದೀರಾ. ಸೀರಿಯಸ್ಲಿ ಐಶ್ವರ್ಯರು ಈ ವಾರ ಹೋಗಬೇಕಾಗಿತ್ತು, ಸೊ ಅದು ಕೂಡ ಮಿಸ್ ಆಗಿದೆ. ಜೊತೆಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಇನ್ಮೇಲಾದ್ರೂ ಪ್ರೂವ್ ಮಾಡ್ಕೋತಾರೆ ಐಶ್ವರ್ಯ, ಕಾದು ನೋಡಬೇಕಾಗತ್ತೆ. ಬಟ್ ಇಲ್ಲಿ ಶೋಭಾ ಶೆಟ್ಟಿ ಅವರು ತಗೊಂಡಂಥ ನಿರ್ಧಾರ ಏನಿದೆ ಅದು ನಿಜವಾಗ್ಲೂ ವರ್ಸ್ಟ್ ಡಿಸಿಷನ್ ಅಂತಲೇ ಹೇಳ್ಬೋದು. ಈ ತಪ್ಪನ್ನ ಮಾಡಬಾರ್ದಾಗಿತ್ತು. ಜೊತೆಗೆ ಅವ್ರಿಗೆ ಒಳ್ಳೆ ಸಪೋರ್ಟ್ ಕೂಡ ಇತ್ತು, ಅವ್ರಿಗೂ ಕೂಡ ತುಂಬ ಜನಕ್ಕೆ ಬೇಜಾರಾಗುತ್ತೆ. ನೋಡೋಣ ಏನು ಮಾಡಿದ್ರೆ ಕತೆ ಅಂತ. ಬಟ್ ಸದ್ಯಕ್ಕಿರುವಂಥ ಅಪ್ಡೇಟ್ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿರುವಂಥದ್ದು ಶೋಭಾ ಶೆಟ್ಟಿನೇ. ಇದೆಲ್ಲ ಆದಮೇಲೆ ಇನ್ನೊಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಏನಪ್ಪ ಅಂದರೆ, ಇವತ್ತಿನ ಎಪಿಸೋಡಲ್ಲಿ ಒಂದು ಟಾಸ್ಕ್ ಇರುತ್ತೆ. ಒಂದು ಚಿತ್ರದಲ್ಲಿರುವಂಥ ಒಂದು ಸನ್ನಿವೇಶಗಳೇನಿರುತ್ತೆ ಅದನ್ನು ಗಮನಿಸಿ ಅದಕ್ಕೆ ತಕ್ಕಂತೆ ಒಂದು ಸೌಂಡ್ ಮಾಡಬೇಕು. ಸೊ ಆ ಸೌಂಡ್ ಏನಪ್ಪ ಅಂದರೆ ಒಂದು ರಿಯಾಕ್ಷನ್ ಕೊಡುವಂಥದ್ದು, ಓಕೆನಾ. ಇಲ್ಲಿ ಯಾವ ಸೀನ್ ಬರುತ್ತೆ ಅಂದರೆ, ಫಸ್ಟ್ ನೈಟ್ದೇನೋ ಫೋಟೋ ಹಾಕ್ತೀನೋ ಇದಾಗ್ತಾರಂತೆ, ಸೀನ್ ಏನೋ ಬರುತ್ತೆ, ಚಿತ್ರ ಏನೋ ಹಾಕ್ತಾರಂತೆ. ಅದಕ್ಕೆ ತ್ರಿವಿಕ್ರಮ್ ಮತ್ತು ಹನುಮಂತಣ್ಣ ಇಬ್ಬರು ಕೂಡ ಸೌಂಡ್ ಮಾಡಬೇಕಂತೆ. ಏನು ಹೇಳಬೇಕೋ ದೇವರೇ ಗೊತ್ತಿಲ್ಲ, ಬಟ್ ಇದು ಫನ್ನಿಯಾಗಂತೂ ಇರುತ್ತೆ. ಬಟ್ ಕಾದು ನೋಡಬೇಕು ಹೇಗೆಲ್ಲ ರಿಯಾಕ್ಷನ್ ಬರುತ್ತೆ, ಎಷ್ಟು ನಗು ಬರುತ್ತೆ ಅಂತ. ಆ್ಯಂಡ್ ತ್ರಿವಿಕ್ರಮ್ ಮತ್ತು ಹನುಮಂತಣ್ಣ ಏನು ಸೌಂಡ್ ಮಾಡ್ತಾರೆ, ಏನು ಕತೆ ಕಾದು ನೋಡೋಣ. ಫನ್ನಿ. ಸೊ ಇಷ್ಟಿದೆ ಅಪ್ಡೇಟು. ಸಿಗೋಣ ಮತ್ತೆ. Thank you guys, love you guys, bye.